ನೀನಾಸಂನಲ್ಲಿ ಹಲವಾರು ತಿರುಗಾಟಗಳು ನಡೆಸ್ತೀರಾ. ನೀನಾಸಂನಲ್ಲಿ ಒಂದು ಕೆಲವೊಂದಿಷ್ಟು ನಿಮ್ಗೆ ಟ್ರೈನಿಂಗ್ಗಳು ಸಿಗ್ತದೆ.
ಹೌದು.
ಅದ್ರ ಮುಂದಿನ ಪ್ರಯಾಣ ನಿಮ್ದು ಎಲ್ಲಿ ಇರುತ್ತೆ, ಯಾವ್ದ್ರ ಬಗ್ಗೆ ಎಲ್ಲಿ ಹೋಗುತ್ತೆ ಅಂತ ಹೇಳ್ಬೋದಾ?
ನಾನು ನೀನಾಸಂನ ತಿರುಗಾಟದ ನಂತರ ಮಾನ್ಯ ಎಂ ಪಿ ಪ್ರಕಾಶ್ ಅವರು ರಂಗಭಾರತಿ ಅಂತ ಒಂದು ರೆಪರ್ಟರಿಯನ್ನು ಓಪನ್ ಮಾಡಿದರು ಇಲ್ಲಿ ಹೂವಿನಡಗಲಿಯಲ್ಲಿ.
ಹ್ಮ್ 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 ಹ್ಮ್
ಅಲ್ಲೂ ಕೂಡ ನಾನು ಮ್ಯೂಸಿಷಿಯನ್ ಆಗಿ ನನ್ನನ್ನು ಆಹ್ವಾನ ಮಾಡಿದರು ನೀನಾಸಂ ನಂತರ.
ನೀನಾಸಂ ನಂತರ ಅಲ್ಲಿಗೆ ಹೋಗ್ತೀರಾ? ಹ್ಮ್
ಅಲ್ಲಿ ಒಂದು ವರ್ಷ ನಾವು ನಾಟಕವನ್ನು ಮಾಡಿದ್ವಿ.
ಹ್ಮ್
ಬಸ್ಲಿಂಗ ಬಸ್ಲಿಂಗಯ್ಯವರ ನಾಟಕವನ್ನು ಮ್ಯೂಸಿಕ್ ಮಾಡಿದೆ ನಾನಲ್ಲಿ.
ಓಕೆ ಹಾ ಹಾ
ಅದ ನಂತರ ಮತ್ತೆ ರಂಗಾಯಣಕ್ಕೆ ಹೋದೆ.
ಹಾ ಹಾ ಅಲ್ಲಿಂದ ರಂಗಾಯಣಕ್ಕೆ ಪ್ರವೇಶ ಪಡ್ತೀರಾ?
ಹೂವಿನಡಗಲಿಂದ ರಂಗಾಯಣಕ್ಕೆ ಹೋದೆ ರಂಗಾಯಣಕ್ಕೆ ಹೋದೆ ರಂಗಾಯಣಕ್ಕೆ ಹೋದ್ಮೇಲೆ ರಂಗಾಯಣದಲ್ಲಿ ಮ್ಯೂಸಿಕ್ಕು ವಿತ್ ಪಾತ್ರವನ್ನು ಮಾಡ್ತಿದ್ದೆ.
ಹಾ ಹಾ ಅಲ್ಲಿ ಹೇಗೆ, ಅಲ್ಲಿ ಅವ್ರದ್ದೇ ಆದಂತ ರೂಮ್ಗಳು ಇರ್ತಾವ ಅಥವಾ ನೀವೇ ರೂಮ್ಗಳು ಮಾಡ್ಕೊಂಡಿರ್ತೀರ, ಹೇಗೆ?
ಇಲ್ಲ, ಸರ್ಕಾರ ಸರ್ಕಾರ ನಮಗೆ ಗೆಸ್ಟ್ ಹೌಸನ್ನು ಕೊಟ್ಟಿತ್ತು ಉಳಿಲಿಕ್ಕೆ.
ಓ ಓಕೆ.
ಒಂದೊಂದು ರೂಮ್ನಲ್ಲಿ ನಾಲ್ಕು ನಾಲ್ಕು ಜನ.
ಹಾ
ಅವಾಗ ನಮ್ಮ ರಂಗ ರಂಗಾಯಣ ರಘು, ಹೌದೌದು, ಅರುಣ್ ಸಾಗರ್, ಮಂಡ್ಯ ರಮೇಶ್, ಇವರೆಲ್ಲ ನಮ್ಮ ರೂಮ್ಮೇಟ್ಸು.
ಓ, ಅಂತ ದೊಡ್ಡ ದೊಡ್ಡ ಕಲಾವಿದರು ನಿಮ್ ಜೊತೆ ಇರ್ತಾರೆ. ಓ ಹಾ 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 ಹಾ
ನಾನಲ್ಲಿ ಮ್ಯೂಸಿಷಿಯನ್ ಆಗಿದ್ದೆ, ಅವರೆಲ್ಲ ರಂಗ ಕಲಾವಿದರಾಗಿದ್ದರು.
ಹಾ ಕಲಾವಿದ್ರ ಜೊತೆಗೆ ನಿಮ್ ಒಡನಾಟ ಇರುತ್ತೆ, ಅವ್ರ ಜೊತೆ ರೂಮ್ಮೇಟ್ ಆಗು ನೀವು ಇರ್ತೀರಾ.
ಹೌದು,
ಅವ್ರು ನಿಮ್ಮ ಜೊತೆಗೆಲ್ಲ ಯಾವ ರೀತಿ ಇರ್ತಿದ್ರು? ನಿಮ್ಮ ಅಲ್ಲಿ ರೂಮ್, ಅಲ್ಲಿ ರೂಮಿನ ವಾತಾವರಣ ಹೇಗಿರ್ತಿತ್ತು? ಒಂದು ಒಂದು ಸ್ವಾರಸ್ಯಕರ ವಿಷಯಗಳು ನಮ್ಮ ವೀಕ್ಷಕರು ಹೇಳ್ಬೋದಾ?
ನಮಗೆ ರಂಗಾಯಣದಲ್ಲಿ ಬೆಳಗ್ಗೆ ಸಂಗೀತದ ಕ್ಲಾಸ್ ಇರ್ತಿತ್ತು.
ಹ್ಮ್
ಅದ ನಂತರ ತಾಲೀಮ್ ಹತ್ತು ಗಂಟೆಗೆ ನಾಟಕದ ತಾಲೀಮ್ ಶುರುವಾಗ್ತಿತ್ತು.
ಹ್ಮ್
ಶುರುವಾಗುವಾಗ ಈ ಪ್ರಕಾಶ್ ಗರುಡ ಅವರು ಧಾರವಾಡದವರು, ನಟರಾಜ್ ಏಣಿಗೆ ಅಂತ ಪ್ರಸಿದ್ಧ ಕಲಾವಿದರು ಅವರು.
ಹ್ಮ್ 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 ಹ್ಮ್
ಅವರು ನಮ್ಮ ನಮ್ಮನ್ನೆಲ್ಲ ನಾಟಕ ನಾಟಕ ರಂಗಕ್ಕೆ ಇನ್ನೂ ಪ್ರೋತ್ಸಾಹ ನೀಡಿರ್ತಕ್ಕಂಥ ವ್ಯಕ್ತಿಗಳು.
ಹ್ಮ್
ಮೈಸೂರಿನಲ್ಲಿ ಭೂಮಿಗೀತ ಅಂತ ಒಂದು ನಾಟಕವನ್ನು ಬಿ ವಿ ಕಾರಂತ ನಿರ್ದೇಶನ ಮಾಡಿದರು.
ಹ್ಮ್
ಅದರಲ್ಲಿ ನಾನು ಮ್ಯೂಸಿಕ್ಕನ್ನು ಮ್ಯೂಸಿಕ್ ಮಾಡ್ತಿದ್ದೆ.
ಹ್ಮ್
ಹಾಗೆ ನಾಟಕ ರಂಗಾಯಣದಲ್ಲಿ ನಾನು ಮ್ಯೂಸಿಷಿಯನ್ ಆಗಿ ನನ್ನನ್ನು ಇಟ್ಕೊಂಡಿದ್ರು ಬಿಟ್ಟರೆ ಕಲಾವಿದನಾಗಿ ಯಾವುದೋ ಪಾತ್ರವನ್ನು ಮಾಡಿಲ್ಲ ನಾನು ರಂಗಾಯಣದಲ್ಲಿ.
ಹಾ ಹಾ
ಬಟ್ ಮಿಮಿಕ್ರಿ ಹೇಳೋದು ನಾಟಕ ರಂಗಕ್ಕೆ ನನ್ನ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಡಲಿಕ್ಕೆ ಅನುಕೂಲ ಆಯಿತು.
ಹಾ
ಈ ಒಂದು ಫ್ಲೂಟು ಫ್ಲೂಟ್ ಇಲ್ಲಪ್ಪ, ಫ್ಲೂಟಿನ ಆವಾಜನ್ನು ನಾನು ಕೊಡಬೇಕು, ಅದನ್ನು ಕೂಡ ಬಾಯಲ್ಲೇ ಕೊಡುವಂಥ ಮ್ಯೂಸಿಕ್ ಕಲೆಗಾರಿಕೆ ನನ್ನಲ್ಲಿತ್ತು.
ಕಲೆಗಾರಿಕೆ ನಿಮ್ಮಲ್ಲಿದೆ. ಹ್ಮ್
ಅದನ್ನು ಹೇಗೆ ಅಂದರೆ ಎರಡು ಬೆರಳುಗಳ ಮಧ್ಯೆ ನಾವು ಊದಿದಾಗ ಅದು ಬಾನ್ಸುರಿಯಾಗಿ ಪರಿವರ್ತನೆ ಆಗ್ತದೆ.
ಹಾ ಹಾ ಹಾ
ಅದನ್ನು ಕೂಡ ಅಲ್ಲಿ ಮಾಡಿದೆ.
ಹಾ
ಆ ನಾಟಕದಲ್ಲಿ ಬಾನ್ಸುರಿ ವಾದನ ಬರೀ ಕೈಯಲ್ಲೇ ಬಾನ್ಸುರಿ ವಾದನದಲ್ಲೇ ನಾಟಕ ಮುಗಿದು ಮೂರು ತಾಸಿನ ನಾಟಕವನ್ನ ಮ್ಯೂಸಿಕ್ ಮಾಡಿದ್ವಿ.
ಹಾ ಹಾ ಅಲ್ಲಿ ದೊಡ್ಡ ದೊಡ್ಡ ಕಲಾವಿದರ ಜೊತೆಗೆ ಅವ್ರ ಜೊತೆಗಿನ ಒಡನಾಟ ಹೇಗಿತ್ತು ಅಂತ ಹೇಳ್ಬೋದಾ?
ಅದನ್ನು ಒಡನಾಟ ಚೆನ್ನಾಗಿತ್ತು.
ಹ್ಮ್
ಅವರೆಲ್ಲ ಕಲಾವಿದರಾಗಿ ಬೇರೆ ಬೇರೆ ರಂಗಕ್ಕೆ ಹೆಸರು ಮಾಡಿದ್ರು.
ಹಾ ಅಲ್ರ ಆಲ್ರೆಡಿ ಅವ್ರ ಒಂದು ಹೆಸರುವಾಸಿ ಆಗಿ ಬಂದಿರ್ತಾರ ಅಥವಾ ಅಲ್ಲಿಂದಲೇ ಪ್ರಯಾಣ ಸ್ಟಾರ್ಟ್ ಆಗ್ತಾ?
ಹೌದು, ಇಲ್ಲ ಇಲ್ಲ ಇಲ್ಲ, ಅವ್ರ ಹೆಸರು ಇಲ್ಲಿ ನೀನಾಸಂನಿಂದ ಬಂದವರು ಜಾಸ್ತಿ ಅಲ್ಲಿ ರಂಗಾಯಣಕ್ಕೆ.
ಓ ಓಕೆ ಹಾ ಹಾ
ಕಟ್ಟಿಮನೆ ಅಂತ ಕಟ್ಟಿಮನೆ ಅಂತ ಗ್ರೇಟ್ ನಿರ್ದೇಶಕರು ಅವರೆಲ್ಲ ನೀನಾಸಂನಿಂದ ಬಂದವರೇ.
ಹಾ ಹಾ ಬಂದ ಹಾ
ನೀನಾಸಂನಿಂದ ನೈಂಟಿ ಪರ್ಸೆಂಟ್ ನೀನಾಸಂನಿಂದ ಬಂದ ಕಲಾವಿದರೆ ರಂಗಾಯಣದಲ್ಲಿ.
ಎಲ್ಲ ರಂಗಾಯಣದಲ್ಲಿ. ಹಾ ಅದ್ರಲ್ಲಿ ನೀವು ಹಲವಾರು ವರ್ಷಗಳು ಇರ್ತೀರಾ, ಅಲ್ಲಿ ನೀವು ಎಲ್ಲ ಟ್ರೈನಿಂಗ್ ತಗೊಂತೀರಾ, ಆಮೇಲೆ ನೀವು ಎಲ್ಲ ಇದ್ ಮಾಡ್ತೀರಾ. ಮುಂದಿನ ಪ್ರಯಾಣ ನಿಮ್ದು ಹೇಗ್ ಸಾಗುತ್ತೆ?
ರಂಗಾಯಣದಲ್ಲಿರುವಾಗ ನನಗೆ ಒಂದು ಸರ್ಜರಿ ಆಯಿತು, ಅಕ್ಲೇಶಿಯ ಕಾರ್ಡಿ ಅಂತ.
ಹ್ಮ್
ಹಾಗಾಗಿ ನಾನು ರಂಗಾಯಣವನ್ನು ಬಿಡಬೇಕಾಯ್ತು.
ಓ ಹ್ಮ್
ಬಿಟ್ಟು ನಾನು ಊರಿಗೆ ಬಂದೆ. ಊರಿಗೆ ಬಂದ ಮೇಲೆ ಸ್ವಲ್ಪ ಆರೋಗ್ಯದ ಆಪ್ರೇಷನ್ ಎಲ್ಲ ಆಯಿತು. ಆರೋಗ್ಯ ಸ್ವಲ್ಪ ಸುಧಾರಿಸಿದ ಮೇಲೆ ನಾನು ಆರ್ ಟಿ ಒ ಕನ್ಸಲ್ಟೆನ್ಸಿ ಮಾಡ್ತಿದ್ದೆ, ಟ್ಯಾಕ್ಸ್ ಕನ್ಸಲ್ಟೆನ್ಸಿ.
ಹ್ಮ್ ಓಹೋ ಹ್ಮ್ ಹ್ಮ್
ಬಸ್ ಸ್ಟ್ಯಾಂಡ್ ಎದುರಿಗೆ ನನ್ನ ಆಫೀಸ್ ಇತ್ತು. ಅದನ್ನೊಂದು ಅದರ ಸಂಗಡ ಲೋಕಲ್ ರಂಗಾಯಣದಿಂದ ಬಾಲ ವಿಕಾಸ್ ಅಕಾಡೆಮಿ ಅಂತ ಧಾರವಾಡದಲ್ಲಿದೆ.
ಹ್ಮ್ ಅದ್ರ ಟಚಲ್ಲಿ ಇರ್ತೀರಾ, ರಂಗಾಯಣ ಟಚಲ್ಲಿ ಇರ್ತೀರಾ, ಅದ್ರ ಮೂಲಕನೇ ಟ್ರೈನಿಂಗ್ ಇಲ್ಲಿ ಎಲ್ಲ ಕೊಡ್ತೀರಾ?
ಹಾಂ, ಅದರ ಮೂಲಕ ಕನ್ನಡ ಶಾಲೆ ಹುಡುಗರಿಗೆ ಟ್ರೈನಿಂಗ್ ಮಾಡಿ ಒಂದು ನಾಟಕವನ್ನು ಮಾಡಿಸಿ ಐದೈದು ಶೋ ಬಾರೆ ಬೇರೆ ಶಾಲೆಗಳಿಗೆ ಶೋಗಳನ್ನು ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಅದೇ ಪ್ರಕಾರ ನಾನು ಅಂದಳ್ಳಿಲಿ ಮಾಡಿಸಿದ್ದೀನಿ, ಸೊರಬದಲ್ಲಿ ಮಾಡಿಸಿದ್ದೀನಿ, ಆಮೇಲೆ ಸಿರ್ಸಿಲ್ ಮಾಡಿಸಿದ್ದೀನಿ, ಆಮೇಲೆ ಹೀಗೆ ಮಕ್ಕಳ ನಾಟಕಗಳನ್ನು ಮಾಡಿಸಿ ಅದಕ್ಕೆ ಮ್ಯೂಸಿಷಿಯನು ನಾನೇ, ನಿರ್ದೇಶಕನು ನಾನೇ, ಮೇಕಪ್ ಮ್ಯಾನು ನಾನೇ,
ಹ್ಮ್ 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 ಮಾಡಿಸ್ತಾ ಬರ್ತೀರಾ. ಹ್ಮ್ ಅಲ್ಲಿಯ ಅನುಭವಗಳನ್ನೆಲ್ಲ ಮಕ್ಕಳಿಗೆ ದಾರಿ ಎರಿತಾ ಹೋಗ್ತೀರಾ?
ದಾರೆ ಎರಿತಾ ಹೋಗ್ತೇವೆ.
ಹಾ.
ಹಳ್ಳಿ ನಾಟಕಗಳಿಗೆ ನಾನು ತಬಲಕ್ಕೆ ಹೋಗ್ತಿದ್ದೆ.
ಓ ಹೋ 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 ಹೋ.
ಅವರು ಹಳ್ಳಿ ನಾಟಕಗಳು ಮಾಡಿದಾಗ ತಬಲಕ್ಕೆ ನಾನು ಪ್ರಾಕ್ಟೀಸಿಗೆ ನಾನು ಹೋಗ್ತಿದ್ದೆ. ಹಳ್ಳಿ ಹೀಗೆ ಸೊರಬ, ಅಂದಳ್ಳಿ, ಆಮೇಲೆ ಬೀಳಗಿ, ದೊಡ್ಡಮನೆ, ಹೀಗೆ ವರ್ಷದಲ್ಲಿ ಬಾಲ ವಿಕಾಸ್ ಅಕಾಡೆಮಿ ನಾಟಕಗಳನ್ನು ಮಾಡಿ ಬಾಕಿ ಬದಿ ಶೋವನ್ನು ಕೊಡ್ತಿದ್ವಿ.
ಹ್ಮ್ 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 ಶೋಗಳು ನೋಡ್ತೀರಾ.
ಆ ಹುಡುಗರನ್ನ ಕರ್ಕೊಂಡೋಗಿ ಶೋ ಕೊಡಬೇಕಾಗಿತ್ತು, ನಾವು ಕೊಡ್ತಿದ್ವಿ. ಅದಕ್ಕೆ ನಮ್ಗೆ ರೆಮ್ಯುನರೇಷನ್ ಕೊಡ್ತಿದ್ರು, ನಿರ್ದೇಶಕರಿಗೆ ಅಂತ ರೆಮ್ಯುನರೇಷನ್ ಕೊಡ್ತಿದ್ರು.
ಓಕೆ.
ಅವರೊಂದು ಪ್ಯಾಕೇಜ್ ಒಂದು ನಲವತ್ತು ಲಕ್ಷ ರೂಪಾಯಿ, ನಲವತ್ತು ಸಾವಿರ ರೂಪಾಯಿ ಕೊಟ್ಟರೆ ಅದರಲ್ಲಿ ಮೇಕಪ್ಪು, ಕಲಾವಿದರ ಪೇಮೆಂಟು, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಎಲ್ಲದೂ ನಾವು ನೋಡ್ಕೊಳ್ಬೇಕಿತ್ತು.
ಎಲ್ಲ ನೀವು ನೋಡ್ಕೋಬೇಕಿತ್ತು. ಓಕೆ. ಹಾ
ಅದರಲ್ಲೇ ನಾವು ಮಕ್ಕಳಿಗೆ ತರಬೇತಿಯನ್ನು ನೀಡಿ ಟ್ರೈನಿಂಗ್ ಕೊಟ್ಟು ಅವ್ರ ಮಕ್ಕಳನ್ನ ನಾಟಕ ಮಾಡಿಸ್ತಿದ್ವಿ.
ಟ್ರೈನಿಂಗ್ ಕೊಡ್ಬೇಕು. ಹಾ. ಹ್ಮ್
ಕರ್ನಾಟಕ ಸಂಘ ಅಂತ ಸಿದ್ದಾಪುರದಲ್ಲಿ ಒಂದಿತ್ತು, ಬಹಳ ಹಳೆಯ ಸಂಘ ಅದು, ಗೋವಿಂದ ಶಾನುಭೋಗರ ಕಾಲದ ಸಂಘ ಈಗೂ ಇದೆ.
ಹ್ಮ್ ಹ್ಮ್
ಅದಕ್ಕೆ ನಾನು ಎಚ್ ಎಂ ನಾಯಕ ಅಂತ ಒಂದು ನಾಟಕ ನಿರ್ದೇಶನ ಮಾಡಿದೆ.
ಹ್ಮ್
ಅದರಲ್ಲಿ ನಾನು ಖಾನ್ ಸಿದ್ಧಾಂತಿ ಪಾತ್ರವನ್ನು ಮಾಡಿದ್ದೇನೆ. ಅದರಲ್ಲಿ ಒಂದು ಹಾಡು ಬರ್ತದೆ, ವಾವಾ ಏನೆಂಬುದು ರಾಜ ಗಾಂಜಾ ಮಜಾ ಮುಂದೆ ದಮ್ನೊಳಗೆ ಲೋಕಲ್ ಮಜಾ ಅಂತ ಒಂದು ಹಾಡು ಬರ್ತದೆ.
ಹ್ಮ್
ಆ ಹಾಡಿಗೆ ಕೂಡ ಮ್ಯೂಸಿಕ್ ನಾನೇ ಮಾಡಿರತಕ್ಕಂಥದ್ದು.
ನೀವು ಮಾಡಿರ್ತೀರಾ?
ಅದು ಎರಡು ಮೂರು ಶೋ ಆಯಿತು.
ಓ
ದಿಗ್ಗಜರೆಲ್ಲ ಅದರಲ್ಲಿ ಪಾತ್ರವನ್ನು ಮಾಡಿದ್ದಾರೆ.
ಹ್ಮ್ ಹ್ಮ್
ಹಾಗೆ ನನ್ನ ಪಯಣ ಹೀಗೆ ಮುಗಿತಾ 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 ನಮ್ಮ ಅಶೋಕ್ ಭಟ್ರಿಂದ ನಾನು ಯಕ್ಷಗಾನ ರಂಗಕ್ಕೂ ಕಾಲಿಟ್ಬಿಟ್ಟೆ,
ಓ, ಒಂದು ಯಕ್ಷಗಾನ ರಂಗಕ್ಕೂ ನೀವು ಪ್ರವೇಶ ಪಡಿತೀರಾ?
ಪ್ರವೇಶ ಪಡೆದೆ.
ಹಾ.
ಆದರೆ ಅದರಲ್ಲಿ ಏನಾಯ್ತು ಅಂದ್ರೆ ನಮಗೆ ಇಂಗ್ಲಿಷ್ ಭಾಷೆನೇ ಬಂತು ಬಿಟ್ಟರೆ ಕನ್ನಡ ಬರಲಿಲ್ಲ. ಹಂತ ಹಂತವಾಗಿ ಎರಡನೇ ಇದರಲ್ಲಿ ಸ್ವಲ್ಪ ಫಿಫ್ಟಿ ಪರ್ಸೆಂಟ್ ಓಕೆ ಆಯಿತು.
ಹಾ.
ಹೀಗೆ ಯಕ್ಷಗಾನ ರಂಗದಲ್ಲೂ ಕೂಡ ಅಶೋಕ್ ಭಟ್ರು ನನ್ನನ್ನು ತೊಡಗಿಸ್ ನನ್ನನ್ನು ಗುರುತಿಸಿದ್ರು.
ಹಾ. ಹಾ.
ಆದರೆ ನಾನು ಆ ರಂಗದಲ್ಲಿ ಹೋಗಲಿಲ್ಲ.
ಹ್ಮ್.
ಹೋಗಿದ್ರೆ ಕಲಾವಿದ ಅದು ಬೆಳೀತಿದ್ನ ಏನೋ.
ಇನ್ನೊಂದು ಬೆಳಿತಿದ್ರೇನ? ಹಾ.
ಹಾಗೆ ನನ್ನ ಪಯಣ
ಈಗ ಎಲ್ಲಾ ಪ್ರಕಾರಗಳಲ್ಲೂ ನಿಮ್ಮನ್ನು ನೀವು ತೊಡಸ್ಕೊಂತೀರಾ. ಇಲ್ಲಿ ಹಲವಾರು ಎಲ್ಲರದ್ದು ಪರಿಚಯ ಆಗ್ತದೆ. ಇಲ್ಲಿ ಯಾವ್ಯಾವ ರೀತಿ ಲೋಕಲ್ ಅವರಿಗೆ ಯಾವ ರೀತಿ ಟ್ರೈನಿಂಗ್ ಕೊಡ್ತೀರಾ ಅಥವಾ ಯಾವ ರೀತಿ ನಿರ್ದೇಶನ ಮಾಡ್ತೀರಾ, ಹೇಗೆ ಹೇಳ್ಬೋದಾ?
ಈಗ ಲೋಕಲ್ ಆಗಿ ನಾನು ಬಹಳಷ್ಟು ಕಡೆ ನಾಟಕವನ್ನು ಕಲಿಸಿದ್ದೇನೆ.
ಹ್ಮ್
ಹಾಗೆ ಅವರಿಗೆ ತಬಲಾ ಸಾಥನ್ನು ಕೂಡ ನಾನೇ ನೀಡ್ತಾ ಇದ್ದೆ.
ಹ್ಮ್
ಮತ್ತು ಅಲ್ಲಿ ಸಂಘಟನೆ ಮಾಡಿ ಅವರಿಂದನೇ ಒಂದು ನಾಟಕವನ್ನು ಮಾಡಿಸಿ ಅಲ್ಲಿ ಪ್ರಸ್ತುತಪಡಿಸುವಂಥ ಕಾರ್ಯಕ್ರಮವನ್ನು ಬಹಳ ಮಾಡಿದ್ದೇನೆ.
ಹ್ಮ್ ಹ್ಮ್ ಈಗ ನೆಲವ ಯಾವ ಪ್ಲೇಸ್ಗಳು ಅಂತ ಒಂದು ಹೇಳ್ಬೋದು, ಎಲ್ಲೆಲ್ಲಿ ಮಾಡ್ತೀರಾ?
ಹಾಗೆ ಈಗ ಉದಾಹರಣೆಗೆ ಅಂದಳ್ಳಿಲಿ ಮಾಡಿಸಿದ್ದೀನಿ, ಆಮೇಲೆ ಕಾನ್ಗೋಡಲ್ಲಿ ಮಾಡಿಸಿದ್ದೀನಿ.
ಹ್ಮ್ ಹ್ಮ್
ಹೀಗೆ ಹಲವಾರು ಹಳ್ಳಿಗಳಲ್ಲಿ ನಾಟಕಗಳನ್ನು ಕರೀತಾ ಇದ್ರು ನನ್ನನ್ನು.
ಹ್ಮ್
ಕರೆದು ನಾನೇ ಮ್ಯೂಸಿಕ್ ಮಾಡಿ, ನಾನೇ ನಿರ್ದೇಶನ ಮಾಡಿ, ಮಾಡಿರ್ತಕ್ಕಂಥ ನಾಟಕಗಳು ಬಹಳಷ್ಟು ನಾಟಕಗಳನ್ನು ಮಾಡಿಸಿದ್ದೀನಿ.
ಈಗ ಅದೇ ಮಿಮಿಕ್ರಿಲೂ ತೊಡ್ಕೊಂಡಿದ್ರಿಂದ ನಿಮ್ಗೆಲ್ಲರೂ ಇಲ್ಲಿ ಲೋಕಲ್ ಯಾವ್ದು ಪ್ರೋಗ್ರಾಮ್ಗಳು ಕರಿತಾ ಇರ್ತಾರೆ ಮಿಮಿಕ್ರಿ ಮಾಡಿ ಅಂತ ಹೇಳ್ತಿದ್ರು.
ಹೌದು, ಕರೀತಾರೆ.
ಹ್ಮ್.
ಈಗ ಈಗ ಸದ್ಯ ನಾನೆಲ್ಲೂ ಹೋಗ್ತಾ ಇಲ್ಲ.
ಹಾ, ಮೊದ್ಲು ಮಾಡ್ತಾ ಇದ್ರೆ.
ಮೊದಲೆಲ್ಲ ದಸರಾಕ್ಕೆ, ಚೌತಿ ಟೈಮಿಗೆ ಎಲ್ಲ ಬದಿಗೆ ನನ್ನನ್ನು ಕರೀತಿದ್ರು ಮಿಮಿಕ್ರಿಗೆ.
ಹಾ ಹಾ. ಹ್ಮ್ ಹ್ಮ್ ಹ್ಮ್.
ಮಿಮಿಕ್ರಿ ಹೋಗ್ತಾ ಇದ್ದೆ. ಬಟ್ ಮಿಮಿಕ್ರಿಯನ್ನ ಕಲಿಸಿ ಕಲಿಸಿ ಅಂತ ಬಹಳ ಜನ ಬಂದರು.
ಹಾ.
ಬಟ್ ಆದ್ರೂ ನಾವು ಮಿಮಿಕ್ರಿಯನ್ನು ಕಲಿಸ್ ನಾವು ಧ್ವನಿಯನ್ನು ತೆಗೆದು ತೋರಿಸೋದು ಬಿಟ್ರೆ ಅದು ನಿಮ್ಮಿಂದ ಕಲಿಸೋದು ಕಷ್ಟ.
ಹಾ. ಕಲ್ಸ ಕಷ್ಟ ಹೌದು. ಅದು ಅನುಕರಣೆ ಮಾಡುವಂಥದ್ದು.
ಮಿಮಿಕ್ರಿ ಅನ್ನೋದು ಅನುಕರಣೆ ಮಾಡುವಂಥದ್ದು.
ಹ್ಮ್
ಆ ಅನುಕರಣೆಯನ್ನ ಮಾಡುವಂಥದ್ದು ಬಹಳ ಕಷ್ಟ.
ಹ್ಮ್.
ನಾವು ಮಿಮಿಕ್ರಿಯನ್ನು ಒಂದು ಎರಡು ತಾಸೆಲ್ಲ ಮಾಡ್ತಿದ್ವಿ, ಬಹಳ ಸುಸ್ತಾಗಿ ಹೋಗ್ತಿತ್ತು. ಎರಡು ತಾಸು ಕಾರ್ಯಕ್ರಮ ಕೊಟ್ಟರೆ ಸುಸ್ತಾಗ್ತಿತ್ತು.
ಕರೆಕ್ಟ್ ಕರೆಕ್ಟ್.
ಈಗ ಅದು ಈಗ ಏನಾಗಿದೆ ಅಂತಂದ್ರೆ ಮಿಮಿಕ್ರಿ ಮಿಮಿಕ್ರಿ ಕಾರ್ಯಕ್ರಮ ಮಿಮಿಕ್ರಿ ಕಲಾವಿದರು ಬಹಳ ಜನ ಇದ್ದಾರೆ.
ಹ್ಮ್.
ಬಟ್ ಅದನ್ನ ಮೈಕ್ ಇಫೆಕ್ಟ್ ಅನ್ನು ಹೇಗೆ ಕೊಡಬೇಕು ಅನ್ನೋದು ಮಿಮಿಕ್ರಿ ಕಲಾವಿದರಿಗೆ ಗೊತ್ತಿರಬೇಕು.
ಗೊತ್ತಿರ್ಬೇಕು. ಹ್ಮ್.
ಮೈಕಿನ ಇಫೆಕ್ಟ್ ಮೇಲೆ ಮಿಮಿಕ್ರಿ ನಡೆಯೋದು.
ಈಗ ಕೇಳಲ್ಪಟ್ಟೆ ನಿಮ್ಮ ಮನೆಯವರು ಒಂದು ಗೌರ್ಮೆಂಟ್ ಜಾಬ್ ಅಲ್ಲಿ ಇದ್ದಾರೆ, ಅದ್ರ ಥ್ರೂನು ನೀವು ಕೆಲವೊಂದು ಪ್ರೋಗ್ರಾಮ್ ನಡೆಸ್ತೀರಾ ಅಂದ್ರೆ ಅದ್ರ ಬಗ್ಗೆ.
ಆ ಅಂಚೆ ಇಲಾಖೆಯ ಇದರಿಂದ ನ್ಯಾಷನಲ್ ಲೆವೆಲ್ ಕಾರ್ಯಕ್ರಮಗಳು ಇರ್ತವೆ.
ಹ್ಮ್ ಹ್ಮ್
ಅದಕ್ಕೆ ನಾನು ಅಕಂಪನಿಸ್ಟ್ ಆಗಿ ಕಲ್ಕತ್ತಾ, ಡೆಹ್ರಾಡೂನು, ಎಲ್ಲ ಹೊರ ಹೊರ ರಾಜ್ಯಗಳಲ್ಲೂ ಕೂಡ ನಾವು ಕಾರ್ಯಕ್ರಮವನ್ನು ನೀಡಿ ಅಂಚೆ ಇಲಾಖೆಗೆ
ಹ್ಮ್ ಹ್ಮ್ ಹ್ಮ್. ಅದು ಹೇಗೆ ನೀವು ಫ್ಯಾಮಿಲಿ ಸಮೇತ ಹೋಗ್ತೀರಾ ಅಥವಾ ನೀವು ಸಪರೇಟ್ ಹೋಗ್ತೀರಾ?
ಅಲ್ಲ, ಫ್ಯಾಮಿಲಿ ಸಮೇತ. ಅದು ಫ್ಯಾಮಿಲಿ ಪ್ಯಾಕೇ ಪ್ಯಾಕಿಂಗು.
ಓಕೆ. ಹ್ಮ್.
ಅದರಲ್ಲಿ ಕೂಡ ನಾವು ಕೂಡ ಭಾಗವಹಿಸ್ಬೋದು. ಅಂಚೆ ಇಲಾಖೆಯವರ ಕುಟುಂಬದಲ್ಲಿ ಇದ್ರಾಯ್ತು, ಭಾಗವಹಿಸ್ಬೋದು.
ಓಕೆ, ಹಾ. ಅದು ಹಾ, ಸರಿ ಸರಿ. ಹಾ.
ಅದರಲ್ಲೂ ಕೂಡ ನಾವು ಡೆಹ್ರಾಡೂನ್ದವರಿಗೆ, ಕಲ್ಕತ್ತಾ ಡೆಹ್ರಾಡೂನ್ದವರಿಗೆ ನಾವು ಜನಪದ ಗೀತೆ ಇದರಲ್ಲೆಲ್ಲ ಪ್ರೈಸನ್ನು ತಂದಿದ್ದೀವಿ, ನ್ಯಾಷನಲ್ ಲೆವೆಲ್ ಪ್ರೈಸ್.
ಹ್ಮ್ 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 ಹ್ಮ್. ಮಿಮಿಕ್ರಿ ಇರ್ಬೋದು, ರಂಗಾಯಣದ ಎಲ್ಲಾ ಕಡೆ ಒಂದು ತಿರುಗಾಟ ಮಾಡಿ ಬರ್ತೀರಾ, ಊರ್ ಕಡೆನೂ ಇರ್ತೀರಾ. ಈಗ ನಾ ಕೇಳ್ಪಟ್ಟೆ ಇವ್ರು ಅದೆಲ್ಲ ಜೊತೆಗೆ ಒಂದು ಸಾಮಾಜಿಕ ಸೇವೆಯಲ್ಲಿ ನಿಮ್ಮನ್ನ ಜಾಸ್ತಿ ತೊಡಸ್ಕೊಂಡಿದ್ದೀರಾ. ಎಷ್ಟೋ ಜನ ಕೇಳ್ಬಿಟ್ಟೆ, ಅವ್ರು ಒಬ್ರ ಕಡೆ ಆಕ್ಸಿಡೆಂಟ್ ಆದಾಗ, ಒಬ್ರು ಬಾ ಹೊಳೆಲ್ ಬಿದ್ದಾಗ ಎತ್ತಿದಿರುವಂತದ್ದು ಬಹಳ ನಿದರ್ಶನ ಕೇಳ್ಬಿಟ್ಟೆ. ಅದ್ರ ಬಗ್ಗೆ ಕೆಲವೊಂದಿಷ್ಟು ನಿಮ್ಮ ಮನೆಯವ್ರ ಕಡೆಯಿಂದ ಒಂದು ಹೇಳ್ಸ್ಬೋದಾ, ಅದು ಏನೇನ್ ಮಾಡಿದಾರ ಅನ್ನೋದನ್ನ ಒಂಚೂರು ಹೇಳ್ಬೋದಾ?
ಸಾಮಾಜಿಕ ಕ್ಷೇತ್ರದಲ್ಲಿ ಬಹಳಷ್ಟು ಕೆಲಸವನ್ನು ಮಾಡಿದ್ದೀನಿ ನಾನು. ಬಹಳಷ್ಟು ಅಂದ್ರೆ ಬಹಳಷ್ಟು. ಅದನ್ನೇನಿದ್ರು ನಮ್ಮ ಮನೆಯವರು ಹೇಳ್ತಾರೆ.
ಹ್ಮ್. ಮೇಡಮ್, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳ್ಬೋದಾ?
ನಮಸ್ತೆ, ನಾನು ನಾಗರಾಜ ಡೋಂಗ್ರೆಯವರ ಧರ್ಮಪತ್ನಿ ಭಾರತಿ ಹೆಗಡೆ ಅಂತ. ಅಂಚೆ ಇಲಾಖೆಯಲ್ಲಿ ಉದ್ಯೋಗ ಮಾಡ್ತಿದ್ದೆ. ಈಗ ಸ್ವಯಂ ನಿವೃತ್ತಿ ತೆಗೆದುಕೊಂಡಿರ್ತೇನೆ. ನಮ್ಮ ಮನೆಯವರು ತುಂಬ ಜನಾನುರಾಗಿಗಳು. ಯಾರಿಗೆ ಯಾವುದೇ ಸಮಯದಲ್ಲಿ ಮಧ್ಯರಾತ್ರಿಯಲ್ಲಿ ಬೇಕಿದ್ದರೂ ಕೂಡ ಎದ್ದು ಅವರಿಗೆ ಹೋಗಿ ಸಹಾಯ ಮಾಡುವಂಥ ಮನಸ್ಥಿತಿಯವರು. ಹೀಗೆ ಪೊಲೀಸ್ ಕಡೆಯಿಂದ, ಪೊಲೀಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಆಗದೇ ಇರುವಂಥದ್ದು ಅಂದರೆ ಎಲ್ಲೇ ಯಾವುದೇ ಬಾವಿಯಲ್ಲಾಗಲಿ ಹೊಳೆಯಲ್ಲಾಗಲಿ ಯಾರಾದರೂ ಬಿದ್ದು ಸತ್ತಾಗ ಅದನ್ನು ಎತ್ತಲಿಕ್ಕೆ ಸ ಆಗಲಿಲ್ಲಾದಂಥ ಸಂದರ್ಭದಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟವರು ನಮ್ಮ ಮನೆಯವ್ರನ್ನೇ ಕರ್ಕೊಂಡು ಹೋಗ್ತಿದ್ರು. ಈ ವಿಷಯ ನನಗೂ ಕೂಡ ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ ಒಮ್ಮೆ ಒಂದು ಇನ್ಸಿಡೆಂಟ್ ಆ ಥರ ಆಯಿತು. ನಮ್ಮ ತಂಗಿ ಒಂದು ತಿಂಗಳ ನಂತರ ಫೋನ್ ಮಾಡಿಕೊಂಡು, ಅಕ್ಕ ನೀನು ಯಾಕೆ ಭಾವನನ್ನ ಇಂಥ ಕೆಲಸಕ್ಕೆಲ್ಲ ಕಳಿಸ್ತಿದ್ದೀಯಾ, ಅಂಥ ಬಾವಿಗೆ ಯಾರೂ ಇಳಿದು ಹೆಣ ತೆಗಿಯಲ್ಲ, ಅಂಥ ಹೆಣ ಭಾವ ಎತ್ತಿದ್ದಾರೆ ಅಂತ ಫೋನ್ ಮಾಡಿ ಕೇಳಿದರು.
ಆಗ ಗೊತ್ತಾಯ್ತು ವಿಷಯ ನನಗೆ. ಇಂಥ ಜನ ಅಥವಾ ಈಗ ಯಾರಾದರೂ ಕೊನೆ ಕೊಯ್ಲಿಕ್ಕೆ ಅಂತ ಕೊನೆ ಕೊಯ್ಯುವಾಗ ಇಲ್ಲಿ ಊರಲ್ಲೇ ಆಗಿದ್ದ ಇನ್ಸಿಡೆನ್ಸು, ಬಿದ್ದು ಮರದಿಂದ ಬಿದ್ದು ತಕ್ಷಣ ಅವ್ರಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅದು ಮತ್ತು ಕಾನೂನಿನ ಸಮಸ್ಯೆಗಳು ಏನೇನು ಬರ್ತದೆ ಅಂಥದ್ದನ್ನೆಲ್ಲ ತುಂಬ ರೀತಿಯಲ್ಲಿ ಎಲ್ಲರಿಗೂ ಆ ಥರ ಸಹಾಯ ಮಾಡಿದ್ದಾರೆ ತುಂಬ ಕಡೆ. ಇದ್ರ ಬಗ್ಗೆ ನನಗೆ ತುಂಬ ಹೆಮ್ಮೆ ಇದೆ, ತುಂಬ ಅಂದರೆ ತುಂಬ ಹೆಮ್ಮೆ. ಹಾಗೆ ಯಾವ ಊರಲ್ಲೇ ಆಗಲಿ ಅಥವಾ ಯಾರಿಗೇ ಆಗಲಿ ಆರಾಮಿಲ್ಲ, ಈಗ ಡಾಕ್ಟ್ರತ್ರ ಕರ್ಕೊಂಡು ಹೋಗ್ಬೇಕಂದ್ರೆ ತುಂಬ ಒಳ್ಳೆ ಡ್ರೈವರ್, ಅವರಿಗೆ ಯಾವುದೇ ರೀತಿ ತೊಂದರೆ ಆಗದಂಥ ಎಂತಹ ದುರ್ಗಮ ರಸ್ತೆನೇ ಆಗಿರಲಿ ಅಂಥ ಕಡೆ ಕೂಡ ಅವ್ರಿಗೆ ಏನೂ ತೊಂದರೆ ಆಗದ ರೀತಿಯಲ್ಲಿ ತುಂಬ ಚೆನ್ನಾಗಿ ಡ್ರೈವಿಂಗ್ ಮಾಡಿಕೊಂಡು ಅವರನ್ನು ಸರಿಯಾದ ಸಮಯಕ್ಕೆ ಟ್ರೀಟ್ಮೆಂಟಿಗೆ ಡಾಕ್ಟರ್ ಹತ್ರ ಕರ್ಕೊಂಡೋಗಿದ್ದು ಇದೆ. ಇದು ಎಲ್ಲ ಹೊರಗಡೆಯಿಂದ. ಹಾಗೆ ಆರ್ ಟಿ ಒ ಕನ್ಸಲ್ಟೆನ್ಸಿ ಮಾಡುವಾಗಲೂ ಕೂಡ ಪ್ರತಿಯೊಂದು ಪ್ರತಿ ದಾರಿಯಲ್ಲಿ ಯಾರು ಸಿಕ್ಕಿದ್ರು ಹೀಗೆ ನಿಮ್ಮ ಮನೆಯವರಿಂದಾಗಿ ನಂದು ಈ ಕಾಗದ ಪತ್ರ ಕೆಲಸ ಆಯಿತು, ಇಲ್ಲ ಬೇರೆ ಯಾರಿಂದನೂ ಈ ಕೆಲಸ ಆಗ್ತಿರ್ಲಿಲ್ಲ ಅನ್ನುವ ಪ್ರಶಂಸೆಯ ಮಾತುಗಳನ್ನು ನಾನು ಬಹಳ ಬಹಳ ಕೇಳಿದ್ದೇನೆ. ಭಾಗಿಗಳಾಗಿದ್ದಾರೆ ಅಂತ ಅಂಥವರನ್ನು ಪಡೆದಿದ್ದು ನನ್ನ ಸುದೈವ. ಡಿಪಾರ್ಟ್ಮೆಂಟ್ ಉದ್ಯೋಗ ಆಗಿದ್ರು ನನಗಿಂತ ಹೆಚ್ಚಾಗಿ ಡಿಪಾರ್ಟ್ಮೆಂಟ್ ಉದ್ಯೋಗಗಳಿಗೆಲ್ಲ ನಮ್ಮನೆಯವರನ್ನೇ ಈ ಇರುವೆಗೆ ಅಲ್ಲ ಬೆಲ್ಲಕ್ಕೆ ಇರುವೆ ಮುತ್ಕೊಂಡ್ರೆ ಹೇಗೆ ಹಾಗೆ ಅವರೇ ಅದರಲ್ಲಿ ಫೇಮಸ್ ಆಗಿದ್ದು, ಹೆಸರುವಾಸಿ ಆಗಿದ್ದು.
ಹೆಸರು ಫೇಮಸ್ ಆಗಿದೆ.
ಅಲ್ಲೂ ಕೂಡ ಅವರು ಹೇಗೆ ಅಂದರೆ ಆನ್ ಸ್ಟೇಜ್ ಅಲ್ಲ, ಕೆಳಗಡೆ ಸ್ಟೇಜಿನ ಕೆಳಗಡೆ ಅವರ ತಮ್ಮ ಮಿಮಿಕ್ರಿ ಇದು ಎಲ್ಲವನ್ನೂ ಚೆನ್ನಾಗಿ ಪ್ರಸ್ತುತಪಡಿಸಿ ಎಲ್ಲರನ್ನೂ ತಮ್ಮತ್ತ ಸೆಳೆಯುವಂಥ ಶಕ್ತಿ ಹೊಂದಿದವರು.
ಸೆಳೆಯುವಂತ ಶಕ್ತಿ ಇದೆ ಅವರಲ್ಲಿ.
ಹಾಗೆ ಕಲ್ಕತ್ತಾ, ಹಾಗೆ ಅಸ್ಸಾಮು, ಡೆಹ್ರಾಡೂನು, ಕೇರಳ, ಕೊಚ್ಚಿ ಈ ಕಡೆಗೆಲ್ಲ ನಮ್ಮ ಡಿಪಾರ್ಟ್ಮೆಂಟ್ ವತಿಯಿಂದ ಅವರು ಕೂಡ ನಮ್ಮ ಮಗಳಿಗೆ ಸಾಥ್ ಒಂದೇ ಅಲ್ಲದೆ ನಮ್ಮ ಟೀಮಿಗೆ, ಫುಲ್ ಟೀಮಿಗೆ ತಬಲ ಸಾಥು ಕೊಡುವಂಥ ಒಂದು ಸಾಮರ್ಥ್ಯ ಹೊಂದಿದವರು.
ಕೊಡುವಂತ ಕೆಲಸ ಮಾಡಿದೆ.
ತಮ್ಮ ಜೀವನದಲ್ಲಿ ಎತ್ತರಕ್ಕೆ ಹೋಗ್ಲಿಕ್ಕಾಗ್ಲಿಲ್ಲಾಗಿದ್ದು ಅವರ ಒಂದು ಹಣೆ ಬರಹನೋ ಏನೋ ಗೊತ್ತಿಲ್ಲ, ಅಥವಾ ವಿಧಿಲಿಖಿತ ಇದ್ರು ಇದ್ದಿರಬಹುದು.
ಹ್ಮ್. ಅದೊಂದು ಸ್ವಲ್ಪ ನಿಮ್ಗೆ ದುಃಖದ ವಿಷಯ. ಹಾ, ಅದೇ ಹೌದು. ಒಂದು ಕಲೆ ಇರ್ಬೋದು, ಒಂದು ಸಾಮಾಜಿಕ ಸೇವೆಯ ಜೊತೆಗೆ ರಾಜಕೀಯವಾಗಿಯೂ ನೀವು ತೊಡಸ್ಕೊಂಡಿದ್ರ ಅಥವಾ ರಾಜಕೀಯ ಕೆಲವರು ವ್ಯಕ್ತಿಗಳ ಜೊತೆ ಸಂಪರ್ಕ ಇತ್ತು ಅಂತ ಕೇಳ್ಬಿಟ್ಟೆ, ಅದ್ರ ಬಗ್ಗೆ ಏನಾದ್ರು ಹೇಳ್ಬೋದಾ?
ಹೌದು, ರಾಜಕೀಯ ಸಂಪರ್ಕನೂ ಇತ್ತು. ನಾನು ಯೂತ್ ಕಾಂಗ್ರೆಸ್ನಲ್ಲಿದ್ದೆ, ಯೂತ್ ಕಾಂಗ್ರೆಸ್ನಲ್ಲಿ ಕೂಡ ಕೆಲಸ ಮಾಡಿದ್ದೀನಿ.
ಹ್ಮ್ ಹ್ಮ್
ರಾಜಕೀಯ ಅಂತಂದ್ರೆ ರಾಜಕೀಯ ಮಾಡೋದಕ್ಕೋಸ್ಕರ ಅಲ್ಲ, ನಾನು ಕೂಡ ಒಂದ್ಸರಿ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೆ.
ಹ್ಮ್ ಓಕೆ.
ಈಗ ಎಲ್ಲ ಪಕ್ಷದವರೊಟ್ಟಿಗೂ ಚೆನ್ನಾಗಿದ್ದೇವೆ ನಾವು.
ಒಂದು ಕಲಾವಿದ ಅಂತಂದ್ರೆ ಈಗ ಎಲ್ಲರೂ ಬೇಕಾಗ್ತಾರೆ.
ಕಲಾವಿದನಾಗಿ ಮಾನ್ಯ ಮಾಜಿ ಎಂ ಪಿ ಆಗಿರ್ತಕ್ಕಂಥ ಶ್ರೀಮತಿ ಮಾರ್ಗರೇಟ್ ಆಳ್ವ ಅವರು ಕೂಡ ಅವರ ಒಡನಾಡಿಯಾಗಿದ್ದೆ.
ಹಾ. ಹೌದಾ?
ಅವರೊಟ್ಟಿಗೆ ನಾನು ಕೆಲಸವನ್ನು ಮಾಡಿದ್ದೀನಿ.
ಹಾ.
ಹಾಗೆ ಈಗ ಗೋಪಾಲ್ ಕಾನಡೆ ಅಂತ ನಮ್ಮ ಎಮ್ ಎಲ್ ಎ ಅವರು, ಅವ್ರ ಸ ಅವ್ರ ಸಂಗಡ ನಾನು ಐದು ಅವರ ಪೀರಿಯಡ್ನಲ್ಲಿ ಅವ್ರ ಸಂಗಡನೇ ಇರ್ತಿದ್ದೆ.
ಅವ್ರ ಜೊತೆಗೂ ಹಾ ಹಾ
ಮತ್ತು ಅವರು ಕೂಡ ನಮಗೆ ನಮ್ಗೆ ಒಳ್ಳೆ ಎಮ್ ಎಲ್ ಎ ಆಗಿದ್ದರು ಗೋಪಾಲ್ ಕಾನಡೆ ಅವರು.
ಹಾ ಹಾ ಹಾ. ಅವ್ರ ಜೊತೆಗೂ ಒಳ್ಳೆ ಒಡನಾಟಗಳು ನಡೀತಾ ಇತ್ತು.
ಅವರಲ್ಲೂ ಕೂಡ ಇದು ಕೆಲಸ ಒಳ್ಳೆ ಒಡನಾಟ ಇತ್ತು.
ಈಗ ರಾಜಕೀಯದ ಸ್ವಲ್ಪ ದೂರ ಇರ್ತೀರಾ, ಅದು ಹೇಗೆ?
ಈಗ ರಾಜಕೀಯ ರಾಜಕೀಯವನ್ನು ಹಚ್ಕೊಂಡು ಮೈ ಮೇಲೆ ಹಚ್ಕೊಂಡು ಹೋಗೋದಿಲ್ಲ.
ಹೋಗೋದಿಲ್ಲ.
ಅಂದ್ರೆ ಬಂದ್ರೆ ಯಾರು ಬಂದ್ರು ಅಂತಂದ್ರೆ ನಮ್ಮಲ್ಲ ನಮ್ಮ ಕೈಲಾದ ಕೆಲಸವನ್ನು ಮಾಡಿಕೊಡ್ಲಿಕ್ಕೆ ನಾವು ಅವರಿಗೆ ಸಹಾಯ ಮಾಡ್ತೇವೆ.
ಹಾ.
ಎಲ್ಲ ನಮ್ಗೆ ಎಲ್ಲ ಎಲ್ಲ ಪಕ್ಷದವರೊಟ್ಟಿಗೂ ಚೆನ್ನಾಗಿದ್ದೇವೆ.
ಎಲ್ಲರೊಟ್ಟಿಗೂ. ಹ್ಮ್.
ನಾವು ಕಲಾವಿದರು ಅಂದಮೇಲೆ ಎಲ್ಲ ಪಕ್ಷದವರು ಬೇಕು ನಮಗೆ.
ಹೌದು.
ನಾವು ಎಲ್ಲ ಪಕ್ಷದವ್ರ ಒಡನಾಟ ಇದೆ, ಎಲ್ಲ ಪಕ್ಷದವರೊಟ್ಟಿಗೆ ಚೆನ್ನಾಗಿದ್ದೇವೆ.
ಹ್ಮ್.
ರಾಜಕೀಯ ಹೇಳೋದು ಅದರ ರಂಗನೇ ಬೇರೆ.
ಹೌದು.
ನಾವು ಕಲಾವಿದರು, ಕಲಾವಿದರ ರಂಗದಲ್ಲಿ ನಾವು ಎಲ್ಲ ಪ್ರೇಕ್ಷಕರು ಇರ್ತಾರೆ, ಅಲ್ಲಿ ಎಲ್ಲ ಪಕ್ಷದವರು ಇರ್ತಾರೆ.
ಹಾ. ಹಾ.
ನಾವು ಕೆಲವೊಂದು ಟೈಮ್ ಮಿಮಿಕ್ರಿ ಮಾಡ್ಬೇಕಾದ್ರೆ ಪಕ್ಷವನ್ನ ಮುಂದಿಟ್ಟು ವಿರುದ್ಧನೂ ಮಿಮಿಕ್ರಿ ಮಾಡ್ತೇವೆ.
ವಿರುದ್ಧನೂ ಹೇಳ್ಬೇಕಾಗ್ತದೆ. ಹೌದು.
ಆದ್ರೂ ಕೂಡ ಅವ್ರು ಚಪ್ಪಾಳೆ ಹೊಡಿತಾರೆ ಅವ್ರು ನಮಗೆ.
ಹಾ, ಹೌದು.
ಹಾಗಾಗಿ ಸನ್ಮಾನ್ಯ ರಾಮಕೃಷ್ಣ ಹೆಗಡೆ ಅವ್ರ ಧ್ವನಿಯನ್ನು ಮಾಡ್ತಿದ್ದೆ ನಾನು ಮೊದಲೇ.
ಎಲ್ಲರೂ ಬೇಕಾಗ್ತಾರೆ. ಹಾ. ಹಾ.
ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕ ರಾಮಕೃಷ್ಣ ಹೆಗಡೆ ಅವ್ರ ಧ್ವನಿ, ಬಂಗಾರಪ್ಪನವರು ಬಂಗಾರಪ್ಪನವ್ರದ್ದು ಧ್ವನಿ ಮಾಡಿದ ಬಗ್ಗೆ ನನ್ನ ಹತ್ರ ಇಲ್ಲೇ ನಿಮ್ಮ ಎದುರಿಗೆ ಫೋಟೋ ಇದೆ.
ಹ್ಮ್. ಹಾ.
ಬಂಗಾರಪ್ಪನವ್ರ ಸ್ಟೈಲ್ ಅನ್ನು ಮಾಡಿರ್ತಕ್ಕಂಥ ಇದು ಫೋಟೋಸು, ಅದನ್ನು ಕೂಡ ನಿಮಗೆ ತೋರಿಸ್ತೇನೆ.
ಫೋಟೋಸ್ ಇದೆ. ಓಕೆ. ಓಕೆ.
ಬಂಗಾರಪ್ಪನವ್ರು ಕೂಡ ನನಗೆ I B ಕರೆಸಿ ಸನ್ಮಾನ ಮಾಡಿದ್ರು. ಬಂಗಾರಪ್ಪನವ್ರು ಭಾಷಣ ಮಾಡ್ತಿದ್ದೆ ನಾನು, ಮಿಮಿಕ್ರಿ ಮಾಡ್ತಿದ್ದೆ.
ಓಹ್, ಅದು ಅವ್ರು ಅವ್ರು ನೋಡಿರ್ತಾರ ಆ ವಿಡಿಯೋನ. ಓಕೆ.
ಅವ್ರು ಯಾರ ಹತ್ರ ಕೇಳಿ ನನಗೆ I B ಕರೆಸಿ ನನ್ನ ಎದುರಿಗೆ ನೀನು ಮಾಡಬೇಕು, ಮಾಡಿ ತೋರಿಸ್ಬೇಕು.
ಹಾ. ಅವ್ರಿಗೂ ಮಾಡಿ ತೋರಿಸ್ರು ಅವ್ರ ಎದುರಿಗೆ.
ನನಗೆ ಹೆದರಿಕೆ ಆಯ್ತು.
ಹಾ. ಹಾ.
ಬಂಗಾರಪ್ಪನವ್ರು ಚೀಫ್ ಮಿನಿಸ್ಟ್ರು, ನನ್ನ ನನ್ನನ್ನು ಯಾಕೆ ಕರೀತಾರೆ, ಎಲ್ಲರೂ ಹೊಡೆದು ಬಿಟ್ರೆ ಅಂತ ನನಗೆ ಹೆದರಿಕೆ ಇತ್ತು.
ಹೌದು. ಹಾ.
ಇಲ್ಲ, ಆದ್ರೂ ಕೂಡ ಬಂಗಾರಪ್ಪನವ್ರು ನನ್ನ ಬಹಳ ಪ್ರೀತಿಯಿಂದ ಶಾಲು ಹೊದಿಸಿ ಅವ್ರು ಮಾತಾಡ್ಲೇಬೇಕು, ನನ್ನ ಮಾತನ್ನು ಭಾಷಣ ಮಾಡಿದ್ರೆ ನೀನು ಅನುಕರಣೆ ಮಾಡ್ಬೇಕು ಅಂತ ಹೇಳಿದ್ರು.
ಹ್ಮ್.
ಮಾಡಿ ತೋರಿಸಿದ್ದೆ.
ಎಲ್ಲಾ ರಂಗದಲ್ಲೂ ಇದ್ದೀರಾ, ನಿಮಗೆ ಪ್ರಶಸ್ತಿಗಳು ಹೆಚ್ಚಿಗೆ ಬಂದಿರ್ತವೆ. ಕೆಲವೊಂದು ನೆನಪಿನ ಇರುವಂತದ್ದು ಒಂದಿಷ್ಟು ಪ್ರಶಸ್ತಿಗಳು ಹೇಳ್ಬೋದಾ?
ಕೆಲವೊಂದು ಸಂಘ ಸಂಸ್ಥೆಗಳು ನಮ್ಮನ್ನು ಗುರುತಿಸಿ ನಮಗೆ ಸನ್ಮಾನವನ್ನು ಮಾಡಿದ್ದಾರೆ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಾನು ವಿಶೇಷವಾಗಿ ನಾಟಕ ರಂಗಭೂಮಿಯಿಂದ ಎಲ್ಲ ರಂಗಭೂಮಿ ಎಲ್ಲ ಕ್ಷೇತ್ರದಲ್ಲೂ ಕೆಲಸ ಮಾಡಿದ್ದಕ್ಕೋಸ್ಕರ ನಾನು ಸಿದ್ದಾಪುರ ತಾಲೂಕಿನಲ್ಲಿ ಎಲ್ಲರೂ ಡೋಂಗ್ರೆ ಅಂತ ಹೇಳಿದ್ರೆ ಜನ ಗುರುತಿಸ್ತಾರೆ.
ಹ್ಮ್. ಹಾ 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 ಹಾ.
ಈಗಿನ ಪೀಳಿಗೆಗಳಿಗೆ ಗೊತ್ತಿಲ್ಲ ಬಿಟ್ಟರೆ ಬಹಳ ಹಳೆ ಹಳಬರಿಗೆಲ್ಲ ಗೊತ್ತು.
ಹೌದು, ಮೊದ್ಲಿಂದ. ಹ್ಮ್.
ಅಂದರೆ ನಮ್ಮ ಸಾಮಾಜಿಕ ಕೆಲಸ ಎಲ್ಲ ಎಲ್ಲರೊಟ್ಟಿಗೆ ನಮ್ಮನ್ನು ತೊಡಸ್ಕೊಳ್ಳೋದು.
ಹ್ಮ್. ತೋರ್ಸ್ಕೊಳೋ ರೀತಿ. ಓಕೆ.
ಒಂದು ಕಲಾವಿದರನ್ನು ಜನ ಬ್ಯಾಗ್ ಮುತ್ತಿಗೆ ಹಾಕ್ತಾರೆ.
ಹ್ಮ್.
ಅದು ಏನೋ ಏನೋ ಸೆಳೆತ ಕಲಾವಿದರ ಒಂದು ಸಮುದ್ರ ಇದ್ದಾಗೆ.
ಸೆಳೆತ ಇದ್ದೇ ಇರುತ್ತೆ. ಹೌದು.
ಅದರಲ್ಲಿ ಎಲ್ಲ ರಂಗದಲ್ಲೂ ಕೂಡ ಹೆಚ್ಚಾಗಿ ನನ್ನ ಗುರುತು ಮಾಡಿದ್ದು ಮಿಮಿಕ್ರಿ ಕಲಾವಿದನಾಗಿ ಗುರುತು ಮಾಡಿದರು. ಬಟ್ ಎಲ್ಲ ಕ್ಷೇತ್ರದಲ್ಲೂ ಕೆಲಸ ಮಾಡಿದ್ದೇನೆ.
ಹ್ಮ್. ಹ್ಮ್.
ಮುಂದೂ ಕೂಡ ದೇವರು ಆಯುಷ್ಯ ಆರೋಗ್ಯವನ್ನು ಕೊಟ್ಟರೆ ಮುಂದೂ ಕೂಡ ಕಾರ್ಯಕ್ರಮವನ್ನು ನೀಡಬೇಕು ಅಂತ ನನ್ನ ಆಸೆ ಇದೆ.
ಜೀವನ ಇರ್ಬೋದು, ಎಲ್ಲ ಒಳ್ಳೊಳ್ಳೆ ಕಲಾವಿದರ ಜೊತೆಗೆ ಮಾಡಿರುವಂತದ್ದು ಪ್ರತಿಯೊಂದು ನಮ್ಮ ವೀಕ್ಷಕರಿಗೆ ಸವಿಸ್ತಾರವಾಗಿ ತಿಳಿಸಿದಕ್ಕೆ ನಿಮ್ಗೆ ನಾನು ಧನ್ಯವಾದ ತಿಳಿಸ್ತೇನೆ.
ನಮ್ಮನ್ನ ಕರೆಸಿ Malenadu Media ಚಾನೆಲ್ನವರು ನನ್ನನ್ನು ಹಳೆಯ ನೆನಪುಗಳನ್ನು ನಮ್ಮಿಂದಾನೇ ಪಡೆದು ನಮಗೆ ಮತ್ತೆ ಕಲಾವಿದನಾಗಿ ಮುಂದೆ ಬರಲಿಕ್ಕೆ ಪ್ರೋತ್ಸಾಹವನ್ನು ನೀಡ್ತಾ ಇದ್ದಾರೆ. ಅವರಿಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ.